ಅದು ಆ ಜಿಲ್ಲೆಯ ಶಕ್ತಿ ಸೌಧ. ಆದರೆ ಜನರ ಸಮಸ್ಯೆ ಬಗೆಹರಿಸಬೇಕಾದ ಜಿಲ್ಲಾಡಳಿತ ಭವನವೇ ಸೋರ್ತಾ ಇದೆ. ಇನ್ನು ಕಚೇರಿಯಲ್ಲಿ ಪ್ಲಾಸ್ಟಿಕ್ ಹಾಕಿ ನೀರು ಬಾರದ ಹಾಗೆ ಕಡತಗಳನ್ನು ರಕ್ಷಣೆ ಮಾಡಲಾಗ್ತಾ ಇದೆ. ಅಷ್ಟಕ್ಕೂ ಅದು ಯಾವ ಜಿಲ್ಲಾಡಳಿತ ಭವನ ಇಲ್ಲಿದೆ ನೋಡಿ.
ಸೋರುತ್ತಿದೆ gadag ಜಿಲ್ಲಾಡಳಿತ ಭವನ. ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಕಡತಗಳ ರಕ್ಷಣೆ. ಅಬ್ಬಬ್ಬಾ, ಇಲ್ಲೋಡಿ, ಇದು gadag ಜಿಲ್ಲಾಡಳಿತ ಭವನ. ಇದೇನು ಹೀಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಿದ್ದಾರೆ ಅನ್ಕೊಂಡ್ರಾ? ಹೌದು, ಈ ಜಿಲ್ಲಾಡಳಿತ ಭವನ ಸೋರುತ್ತಿದೆ. ಕಡತಗಳ ರಕ್ಷಣೆಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಲಾಗಿದೆ. ಕಳೆದ ಹಲವು ದಿನಗಳಿಂದ gadag ಜಿಲ್ಲೆಯಲ್ಲಿ ಭಾರಿ ಮಳೆಯಾಗುತ್ತಿದೆ. ವಿಪರ್ಯಾಸವೇನೆಂದರೆ ಜನರ ಸಮಸ್ಯೆಗಳನ್ನ ಆಲಿಸಬೇಕಾದ ಶಕ್ತಿ ಸೌಧವೇ ಸೋರುತ್ತಿದೆ. ಜಿಲ್ಲಾಡಳಿತ ಭವನದಲ್ಲೇ ಇರುವ ಶಿಕ್ಷಣ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಕಚೇರಿ ಸೇರಿ ಇತರೆ ಕಟ್ಟಡಗಳ ಮುಂದೆ ಮಳೆ ಬಂದು ಅವಾಂತರ ಸೃಷ್ಟಿಯಾಗಿದೆ.
ನಿರಂತರವಾಗಿ ಮಳೆ ಆಗ್ತಾ ಇದ್ರೆ gadag ನಗರದ ಜಿಲ್ಲಾ ಆಡಳಿತ ಭವನ ಸೋರ್ತಾ ಇರುತ್ತೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇವಾಗ ಶಿಕ್ಷಣ ಇಲಾಖೆಯಲ್ಲಿದ್ದೇವೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಸಿಬ್ಬಂದಿಗಳು ಕಾರ್ಯ ಕೆಲಸ ಮಾಡ್ತಾ ಇದ್ರು ಕೂಡ ಇಲ್ಲಿ ಮೇಲ್ಗಡೆ ಏನು ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕಟ್ಟಡ ಸೋರುತ್ತಿರುವುದರಿಂದ ಕೆಲಸ ಮಾಡಲು ಸಿಬ್ಬಂದಿ ಕೂಡ ಪರದಾಡುವಂತಾಗಿದೆ. ಇದರ ಜೊತೆಗೆ ಶಾರ್ಟ್ ಸರ್ಕ್ಯೂಟ್ ಆತಂಕ ಮನೆ ಮಾಡಿದೆ.
gadag ಜಿಲ್ಲಾಡಳಿತ ಭವನ ಎಲ್ಲಿ ಬೇಕಲ್ಲಿ ಸೋರಾಕತೈತಿ. ಸರ್ಕಾರ ಇವರು ನಾವು ಅಷ್ಟು ಸಾಧನೆ ಮಾಡೀವಿ, ಇಷ್ಟು ಸಾಧನೆ ಮಾಡೀವಿ, ನಮ್ಮ ಆರ್ಥಿಕತೆ ಬಹಳ ಬಲಿಷ್ಠ ಐತೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಲ್ಲಿ ಬಂದ್ ನೋಡಿದ್ರೆ ಶಿಕ್ಷಣ ಇಲಾಖೆ ಒಳಗೆ ತಾಡಪತ್ರಿ ಕಡ್ಕೊಂಡ್ ಕುಂತಾರ. ಸಿ ಸಿ ಟಿ ಒಳಗೆ ಕ್ಯಾಮ್ರಾ, ಅದು ಸಿ ಸಿ ಟಿವಿ ಏನನ್ನ ಕ್ಯಾಮ್ರಾದಾಗ ನೀರ್ ಇಳಿತಾವ, ಫೈಲ್ ಮ್ಯಾಗ ನೀರ್ ಬೀಳ್ತಾವ, ಆಮ್ಯಾಗ ದಾಖಲೆಗಳೆಲ್ಲ ಹೋದ್ವು ಅಂದ್ರ ಮಾಡ್ತಾರ ಏನ್ ಇವ್ರು?
ಕರ್ನಾಟಕ ಗೃಹ ಮಂಡಳಿ ನಿರ್ಮಾಣ ಮಾಡಿದ ಈ ಬೃಹತ್ ಕಟ್ಟಡವನ್ನ ಎರಡ್ ಸಾವಿರದ ಎಂಟು ಆಗಸ್ಟ್ ನಾಲ್ಕರಂದು ಉದ್ಘಾಟನೆ ಮಾಡಲಾಗಿತ್ತು. ಇದೀಗ ಕೇವಲ ಹದಿನೇಳು ವರ್ಷದಲ್ಲಿ ಕಟ್ಟಡದ ಕಾಮಗಾರಿ ಕಳಪೆಯಾಗಿದೆ ಎನ್ನುವ ಅನುಮಾನ ಕಾಡ್ತಿದೆ. ಆದರೆ ಇವಾಗ ಇದೇ ಶಕ್ತಿ ಸೌಧ ಸೋರುತ್ತಿದ್ದು ಕಡತಗಳ ರಕ್ಷಣೆ ಮಾಡೋದು ಸಿಬ್ಬಂದಿಗೆ ಸವಾಲಾಗಿದೆ.
ಒಂದ್ಸಾರಿ ಇದೇ ರೀತಿ ಮಳೆ ಆದಾಗ, ಅದು ಜೋರಾದ ಮಳೆ ಆದಾಗ ರಿಪೇರಿ ಕಾರ್ಯ ಬಂದಿತ್ತು, ಅವಾಗ ರಿಪೇರಿ ಮಾಡಿದ್ರು. ನಿನ್ನೆಯಿಂದ ಮತ್ತೆ ಜೋರಾಗಿ ಮಳೆ ಆಗಿದ್ದರಿಂದ ಮತ್ತೆ ಸ್ವಲ್ಪ ಸೋರ್ತಾ ಇದೆ. ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಈಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅನುಪಾಲನೆಯನ್ನು ಮಾಡ್ತೀವಿ. ಆ ರೀತಿ ನಾವು ಅದಕ್ಕೆ ಪ್ರಿಕಾಷನರಿನ ನಾವು ಅದನ್ನ ಪ್ಲಾಸ್ಟಿಕ್ ಹಾಕಿದ್ರಿ, ಇನ್ ಕೇಸ್ ಅದು ನಮ್ಮ ಸಡನ್ ಬಂದು ತೊಂದರೆ ಆಗಬಾರ್ದು ಅಂತೇಳಿ ಪ್ರಿಕಾಷನರಿನ ಅದನ್ನ ಅಲ್ಲೇ ಬಿಟ್ಟಿದ್ದೀವಿ, ರಿಮೂವ್ ಮಾಡಿಲ್ಲ ನಾವು.
ಶಕ್ತಿ ಸೌಧವೇ ಸೋರುತ್ತಿದ್ದು ಜನರ ಸಮಸ್ಯೆಗೆ ಹೇಗೆ ಸ್ಪಂದಿಸ್ತಾರೆ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಇನ್ನಾದರೂ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಳ್ತಾರ ಕಾದು ನೋಡಬೇಕಿದೆ.
Manju Pattar, Republic Kannada, Gadag.
ಅದು ಆ ಜಿಲ್ಲೆಯ ಶಕ್ತಿ ಸೌಧ. ಆದರೆ ಜನರ ಸಮಸ್ಯೆ ಬಗೆಹರಿಸಬೇಕಾದ ಜಿಲ್ಲಾಡಳಿತ ಭವನವೇ ಸೋರ್ತಾ ಇದೆ. ಇನ್ನು ಕಚೇರಿಯಲ್ಲಿ ಪ್ಲಾಸ್ಟಿಕ್ ಹಾಕಿ ನೀರು ಬಾರದ ಹಾಗೆ ಕಡತಗಳನ್ನು ರಕ್ಷಣೆ ಮಾಡಲಾಗ್ತಾ ಇದೆ. ಅಷ್ಟಕ್ಕೂ ಅದು ಯಾವ ಜಿಲ್ಲಾಡಳಿತ ಭವನ ಇಲ್ಲಿದೆ ನೋಡಿ.
ಸೋರುತ್ತಿದೆ gadag ಜಿಲ್ಲಾಡಳಿತ ಭವನ. ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಕಡತಗಳ ರಕ್ಷಣೆ. ಅಬ್ಬಬ್ಬಾ, ಇಲ್ಲೋಡಿ, ಇದು gadag ಜಿಲ್ಲಾಡಳಿತ ಭವನ. ಇದೇನು ಹೀಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಿದ್ದಾರೆ ಅನ್ಕೊಂಡ್ರಾ? ಹೌದು, ಈ ಜಿಲ್ಲಾಡಳಿತ ಭವನ ಸೋರುತ್ತಿದೆ. ಕಡತಗಳ ರಕ್ಷಣೆಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಲಾಗಿದೆ. ಕಳೆದ ಹಲವು ದಿನಗಳಿಂದ gadag ಜಿಲ್ಲೆಯಲ್ಲಿ ಭಾರಿ ಮಳೆಯಾಗುತ್ತಿದೆ. ವಿಪರ್ಯಾಸವೇನೆಂದರೆ ಜನರ ಸಮಸ್ಯೆಗಳನ್ನ ಆಲಿಸಬೇಕಾದ ಶಕ್ತಿ ಸೌಧವೇ ಸೋರುತ್ತಿದೆ. ಜಿಲ್ಲಾಡಳಿತ ಭವನದಲ್ಲೇ ಇರುವ ಶಿಕ್ಷಣ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಕಚೇರಿ ಸೇರಿ ಇತರೆ ಕಟ್ಟಡಗಳ ಮುಂದೆ ಮಳೆ ಬಂದು ಅವಾಂತರ ಸೃಷ್ಟಿಯಾಗಿದೆ.
ನಿರಂತರವಾಗಿ ಮಳೆ ಆಗ್ತಾ ಇದ್ರೆ gadag ನಗರದ ಜಿಲ್ಲಾ ಆಡಳಿತ ಭವನ ಸೋರ್ತಾ ಇರುತ್ತೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇವಾಗ ಶಿಕ್ಷಣ ಇಲಾಖೆಯಲ್ಲಿದ್ದೇವೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಸಿಬ್ಬಂದಿಗಳು ಕಾರ್ಯ ಕೆಲಸ ಮಾಡ್ತಾ ಇದ್ರು ಕೂಡ ಇಲ್ಲಿ ಮೇಲ್ಗಡೆ ಏನು ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕಟ್ಟಡ ಸೋರುತ್ತಿರುವುದರಿಂದ ಕೆಲಸ ಮಾಡಲು ಸಿಬ್ಬಂದಿ ಕೂಡ ಪರದಾಡುವಂತಾಗಿದೆ. ಇದರ ಜೊತೆಗೆ ಶಾರ್ಟ್ ಸರ್ಕ್ಯೂಟ್ ಆತಂಕ ಮನೆ ಮಾಡಿದೆ.
gadag ಜಿಲ್ಲಾಡಳಿತ ಭವನ ಎಲ್ಲಿ ಬೇಕಲ್ಲಿ ಸೋರಾಕತೈತಿ. ಸರ್ಕಾರ ಇವರು ನಾವು ಅಷ್ಟು ಸಾಧನೆ ಮಾಡೀವಿ, ಇಷ್ಟು ಸಾಧನೆ ಮಾಡೀವಿ, ನಮ್ಮ ಆರ್ಥಿಕತೆ ಬಹಳ ಬಲಿಷ್ಠ ಐತೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಲ್ಲಿ ಬಂದ್ ನೋಡಿದ್ರೆ ಶಿಕ್ಷಣ ಇಲಾಖೆ ಒಳಗೆ ತಾಡಪತ್ರಿ ಕಡ್ಕೊಂಡ್ ಕುಂತಾರ. ಸಿ ಸಿ ಟಿವಿ ಒಳಗೆ ಕ್ಯಾಮ್ರಾ, ಅದು ಸಿ ಸಿ ಟಿವಿ ಏನನ್ನ ಕ್ಯಾಮ್ರಾದಾಗ ನೀರ್ ಇಳಿತಾವ, ಫೈಲ್ ಮ್ಯಾಗ ನೀರ್ ಬೀಳ್ತಾವ, ಆಮ್ಯಾಗ ದಾಖಲೆಗಳೆಲ್ಲ ಹೋದ್ವು ಅಂದ್ರ ಮಾಡ್ತಾರ ಏನ್ ಇವ್ರು?
ಕರ್ನಾಟಕ ಗೃಹ ಮಂಡಳಿ ನಿರ್ಮಾಣ ಮಾಡಿದ ಈ ಬೃಹತ್ ಕಟ್ಟಡವನ್ನ ಎರಡ್ ಸಾವಿರದ ಎಂಟು ಆಗಸ್ಟ್ ನಾಲ್ಕರಂದು ಉದ್ಘಾಟನೆ ಮಾಡಲಾಗಿತ್ತು. ಇದೀಗ ಕೇವಲ ಹದಿನೇಳು ವರ್ಷದಲ್ಲಿ ಕಟ್ಟಡದ ಕಾಮಗಾರಿ ಕಳಪೆಯಾಗಿದೆ ಎನ್ನುವ ಅನುಮಾನ ಕಾಡ್ತಿದೆ. ಆದರೆ ಇವಾಗ ಇದೇ ಶಕ್ತಿ ಸೌಧ ಸೋರುತ್ತಿದ್ದು ಕಡತಗಳ ರಕ್ಷಣೆ ಮಾಡೋದು ಸಿಬ್ಬಂದಿಗೆ ಸವಾಲಾಗಿದೆ.
ಒಂದ್ಸಾರಿ ಇದೇ ರೀತಿ ಮಳೆ ಆದಾಗ, ಅದು ಜೋರಾದ ಮಳೆ ಆದಾಗ ರಿಪೇರಿ ಕಾರ್ಯ ಬಂದಿತ್ತು, ಅವಾಗ ರಿಪೇರಿ ಮಾಡಿದ್ರು. ನಿನ್ನೆಯಿಂದ ಮತ್ತೆ ಜೋರಾಗಿ ಮಳೆ ಆಗಿದ್ದರಿಂದ ಮತ್ತೆ ಸ್ವಲ್ಪ ಸೋರ್ತಾ ಇದೆ. ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಈಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅನುಪಾಲನೆಯನ್ನು ಮಾಡ್ತೇವೆ. ಆ ರೀತಿ ನಾವು ಅದಕ್ಕೆ ಪ್ರಿಕಾಷನರಿನ ನಾವು ಅದನ್ನ ಪ್ಲಾಸ್ಟಿಕ್ ಹಾಕಿದ್ರಿ, ಇನ್ ಕೇಸ್ ಅದು ನಮ್ಮ ಸಡನ್ ಬಂದು ತೊಂದರೆ ಆಗಬಾರ್ದು ಅಂತೇಳಿ ಪ್ರಿಕಾಷನರಿನ ಅದನ್ನ ಅಲ್ಲೇ ಬಿಟ್ಟಿದ್ದೀವಿ, ರಿಮೂವ್ ಮಾಡಿಲ್ಲ ನಾವು.
ಶಕ್ತಿ ಸೌಧವೇ ಸೋರುತ್ತಿದ್ದು ಜನರ ಸಮಸ್ಯೆಗೆ ಹೇಗೆ ಸ್ಪಂದಿಸ್ತಾರೆ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಇನ್ನಾದರೂ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಕಾದು ನೋಡಬೇಕಿದೆ. ಮಂಜು ಪತ್ತಾರ್, Republic Kannada, gadag.
ಅದು ಆ ಜಿಲ್ಲೆಯ ಶಕ್ತಿ ಸೌಧ. ಆದರೆ ಜನರ ಸಮಸ್ಯೆ ಬಗೆಹರಿಸಬೇಕಾದ ಜಿಲ್ಲಾಡಳಿತ ಭವನವೇ ಸೋರ್ತಾ ಇದೆ. ಇನ್ನು ಕಚೇರಿಯಲ್ಲಿ ಪ್ಲಾಸ್ಟಿಕ್ ಹಾಕಿ ನೀರು ಬಾರದ ಹಾಗೆ ಕಡತಗಳನ್ನು ರಕ್ಷಣೆ ಮಾಡಲಾಗ್ತಾ ಇದೆ. ಅಷ್ಟಕ್ಕೂ ಅದು ಯಾವ ಜಿಲ್ಲಾಡಳಿತ ಭವನ ಇಲ್ಲಿದೆ ನೋಡಿ.
ಸೋರುತ್ತಿದೆ gadag ಜಿಲ್ಲಾಡಳಿತ ಭವನ. ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಕಡತಗಳ ರಕ್ಷಣೆ. ಅಬ್ಬಬ್ಬಾ, ಇಲ್ಲೋಡಿ, ಇದು gadag ಜಿಲ್ಲಾಡಳಿತ ಭವನ. ಇದೇನು ಹೀಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಿದ್ದಾರೆ ಅನ್ಕೊಂಡ್ರಾ? ಹೌದು, ಈ ಜಿಲ್ಲಾಡಳಿತ ಭವನ ಸೋರುತ್ತಿದೆ. ಕಡತಗಳ ರಕ್ಷಣೆಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಲಾಗಿದೆ. ಕಳೆದ ಹಲವು ದಿನಗಳಿಂದ gadag ಜಿಲ್ಲೆಯಲ್ಲಿ ಭಾರಿ ಮಳೆಯಾಗುತ್ತಿದೆ. ವಿಪರ್ಯಾಸವೇನೆಂದರೆ ಜನರ ಸಮಸ್ಯೆಗಳನ್ನ ಆಲಿಸಬೇಕಾದ ಶಕ್ತಿ ಸೌಧವೇ ಸೋರುತ್ತಿದೆ. ಜಿಲ್ಲಾಡಳಿತ ಭವನದಲ್ಲೇ ಇರುವ ಶಿಕ್ಷಣ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಕಚೇರಿ ಸೇರಿ ಇತರೆ ಕಟ್ಟಡಗಳ ಮುಂದೆ ಮಳೆ ಬಂದು ಅವಾಂತರ ಸೃಷ್ಟಿಯಾಗಿದೆ.
ನಿರಂತರವಾಗಿ ಮಳೆ ಆಗ್ತಾ ಇದ್ರೆ gadag ನಗರದ ಜಿಲ್ಲಾ ಆಡಳಿತ ಭವನ ಸೋರ್ತಾ ಇರುತ್ತೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇವಾಗ ಶಿಕ್ಷಣ ಇಲಾಖೆಯಲ್ಲಿದ್ದೇವೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಸಿಬ್ಬಂದಿಗಳು ಕಾರ್ಯ ಕೆಲಸ ಮಾಡ್ತಾ ಇದ್ರು ಕೂಡ ಇಲ್ಲಿ ಮೇಲ್ಗಡೆ ಏನು ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕಟ್ಟಡ ಸೋರುತ್ತಿರುವುದರಿಂದ ಕೆಲಸ ಮಾಡಲು ಸಿಬ್ಬಂದಿ ಕೂಡ ಪರದಾಡುವಂತಾಗಿದೆ. ಇದರ ಜೊತೆಗೆ ಶಾರ್ಟ್ ಸರ್ಕ್ಯೂಟ್ ಆತಂಕ ಮನೆ ಮಾಡಿದೆ.
gadag ಜಿಲ್ಲಾಡಳಿತ ಭವನ ಎಲ್ಲಿ ಬೇಕಲ್ಲಿ ಸೋರಾಕತೈತಿ. ಸರ್ಕಾರ ಇವರು ನಾವು ಅಷ್ಟು ಸಾಧನೆ ಮಾಡೀವಿ, ಇಷ್ಟು ಸಾಧನೆ ಮಾಡೀವಿ, ನಮ್ಮ ಆರ್ಥಿಕತೆ ಬಹಳ ಬಲಿಷ್ಠ ಐತೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಲ್ಲಿ ಬಂದ್ ನೋಡಿದ್ರೆ ಶಿಕ್ಷಣ ಇಲಾಖೆ ಒಳಗೆ ತಾಡಪತ್ರಿ ಕಟ್ಕೊಂಡ್ ಕುಂತಾರ. ಸಿ ಸಿ ಟಿವಿ ಒಳಗೆ ಕ್ಯಾಮ್ರಾ, ಅದು ಸಿ ಸಿ ಟಿವಿ ಏನನ್ನ ಕ್ಯಾಮ್ರಾದಾಗ ನೀರ್ ಇಳಿತಾವ.
ಫೈಲ್ ಮ್ಯಾಗ ನೀರ್ ಬೀಳ್ತಾವ, ಆಮ್ಯಾಗ ದಾಖಲೆಗಳೆಲ್ಲ ಹೋದ್ವು ಅಂದ್ರ ಮಾಡ್ತಾರ ಏನ್ ಇವ್ರು?
ಕರ್ನಾಟಕ ಗೃಹ ಮಂಡಳಿ ನಿರ್ಮಾಣ ಮಾಡಿದ ಈ ಬೃಹತ್ ಕಟ್ಟಡವನ್ನ ಎರಡ್ ಸಾವಿರದ ಎಂಟು ಆಗಸ್ಟ್ ನಾಲ್ಕರಂದು ಉದ್ಘಾಟನೆ ಮಾಡಲಾಗಿತ್ತು. ಇದೀಗ ಕೇವಲ ಹದಿನೇಳು ವರ್ಷದಲ್ಲಿ ಕಟ್ಟಡದ ಕಾಮಗಾರಿ ಕಳಪೆಯಾಗಿದೆ ಎನ್ನುವ ಅನುಮಾನ ಕಾಡ್ತಿದೆ. ಆದರೆ ಇವಾಗ ಇದೇ ಶಕ್ತಿ ಸೌಧ ಸೋರುತ್ತಿದ್ದು ಕಡತಗಳ ರಕ್ಷಣೆ ಮಾಡೋದು ಸಿಬ್ಬಂದಿಗೆ ಸವಾಲಾಗಿದೆ.
ಒಂದ್ಸಾರಿ ಇದೇ ರೀತಿ ಮಳೆ ಆದಾಗ, ಒಂದು ಜೋರಾದ ಮಳೆ ಆದಾಗ ರಿಪೇರಿ ಕಾರ್ಯ ಬಂದಿತ್ತು, ಅವಾಗ ರಿಪೇರಿ ಮಾಡಿದ್ರು. ನಿನ್ನೆಯಿಂದ ಮತ್ತೆ ಜೋರಾಗಿ ಮಳೆ ಆಗಿದ್ದರಿಂದ ಮತ್ತೆ ಸ್ವಲ್ಪ ಸೋರ್ತಾ ಇದೆ. ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಈಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅನುಪಾಲನೆಯನ್ನು ಮಾಡ್ತೀವಿ. ಆ ರೀತಿ ನಾವು ಅದಕ್ಕೆ ಪ್ರಿಕಾಷನರಿನ ನಾವು ಅದನ್ನ ಪ್ಲಾಸ್ಟಿಕ್ ಹಾಕಿದ್ರಿ, ಇನ್ ಕೇಸ್ ಅದು ನಮ್ಮ ಸಡನ್ ಬಂದು ತೊಂದರೆ ಆಗಬಾರ್ದು ಅಂತೇಳಿ ಪ್ರಿಕಾಷನರಿನ ಅದನ್ನ ಅಲ್ಲೇ ಬಿಟ್ಟಿದ್ದೀವಿ, ರಿಮೂವ್ ಮಾಡಿಲ್ಲ ನಾವು.
ಶಕ್ತಿ ಸೌಧವೇ ಸೋರುತ್ತಿದ್ದು ಜನರ ಸಮಸ್ಯೆಗೆ ಹೇಗೆ ಸ್ಪಂದಿಸ್ತಾರೆ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಇನ್ನಾದರೂ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಕಾದು ನೋಡಬೇಕಿದೆ. Manju Pattar, Republic Kannada, Gadag.